ನಮಸ್ತೆ ವೀಕ್ಷಕರೇ, ಉಗ್ರಂ ಮಂಜು ಅವರು Big boss ಮನೆಯಲ್ಲಿ ಉತ್ತಮವಾಗಿ ಆಟ ಆಡುತ್ತಿದ್ದಾರೆ. ಅವರು ಈ ವಾರ ದರ್ಪ ತೋರಿಸಿದ್ದಾರೆ. Big boss ಮನೆಯಲ್ಲಿ ಮಂಜು ಅವರು ಕ್ಯಾಪ್ಟನ್ ಆಗಿದ್ದಾರೆ. ಇದರ ಪರಿಣಾಮ ಮನೆಯವರ ಮೇಲೆ ಆಗಿದೆ. ಅವರು ಈ ವಾರ ರಾಜನಾಗಿದ್ದರು. ಎಲ್ಲರನ್ನೂ ಉಪವಾಸ ಕೆಡವಿ ತಾವು ಹಾಯಾಗಿ ಊಟ ಮಾಡಿದ್ದಾರೆ. ಅವರ ಆಡಳಿತಕ್ಕೆ ಇಡೀ ಮನೆ ಕಂಗೆಟ್ಟು ಹೋಗಿದೆ. ಅವರು ಈ ವಾರ ಎಲ್ಲರಿಂದ ಟೀಕೆಗೆ ಒಳಗಾಗಿದ್ದಾರೆ.
ನೋಡಿ, Big boss ನಲ್ಲಿ ಒಂದು ಸಾಮ್ರಾಜ್ಯ ಕ್ರಿಯೇಟ್ ಆಗಿದೆ. ಅದರಲ್ಲಿ ಉಗ್ರ ಮಂಜು ಅವರು ಒಂದು ಪ್ರಮುಖ ಪಾತ್ರ ಅಂತ ಹೇಳ್ಬೋದು. ಅವರೇ ರಾಜ. ಅವರು ಹೇಳಿದಾಗೆ ಮನೆಯವರೆಲ್ಲ ಕೇಳಬೇಕು. ಸೊ ಎಲ್ರಿಗೂ ಕೂಡ ಒಂದೊಂದು ಶಿಕ್ಷೆನ ಕೊಡ್ತಾರೆ. ಬಸ್ಗೆ ಹೊಡಿಬೇಕು ಧನರಾಜ್ ಅವರು, ಮತ್ತೆ ಬಾಯೊಳಗಡೆ ಆಲೂಗಡ್ಡೆ ಇಟ್ಕೋಬೇಕು, ನಂತರದಲ್ಲಿ ಕೈ ಮುಗಿಬೇಕು, ನಂತರದಲ್ಲಿ ಕೆಳಗಡೆ ಕಸ ಗುಡಿಸ್ಬೇಕು, ಮೈಕೈ ಒತ್ತಬೇಕು, ಮತ್ತೆ ಬಹುಪರಾಕ್ ಅನ್ಬೇಕು. ಸೊ ಈ ರೀತಿ ಏನೇನೋ ಒಂದು ಮಾಡ್ತಾ ಇದ್ದಾರೆ. ಮತ್ತೆ ಮಧ್ಯಾಹ್ನದ ಉಪಹಾರ ಕೂಡ ಇಲ್ಲ, ಎಲ್ರಿಗೂ ಕೂಡ ಕಟ್. ಹನುಮಂತನಿಗೂ ಕೂಡ ಶಿಕ್ಷೆ ಕೊಟ್ಟಿದ್ದಾರೆ, ರೇಗಿದ್ದಾರೆ. ಸುಮ್ಮನೆ ಈ ರೀತಿ ಓವರ್ ಆಗಿ ಆಡ್ತಾ ಇದ್ದಾರೆ ಉಗ್ರಂ ಮಂಜು ಅಂತ ಎಲ್ಲರೂ ಕೂಡ ಟೀಕೆ ಮಾಡ್ತಿದ್ದಾರೆ. ನೀವು ಕೂಡ ಸಪೋರ್ಟ್ ಮಾಡ್ತೀರಾ ಉಗ್ರಂ ಮಂಜುಗೆ? ಇವತ್ತು ತುಂಬಾನೇ ಸ್ಪೆಷಲ್ ಆಗಿರುತ್ತೆ. ಈ ವಾರದಿಂದ ಇನ್ನಷ್ಟು ಕಷ್ಟಕರ ಆಗ್ತಾ ಹೋಗುತ್ತೆ. 9ನೇ ವಾರಕ್ಕೆ ಕಾಲಿಟ್ಟಿರುವಂತಹ ಬಿಗ್ ಮಂದಿ ಏನಾಗುತ್ತೆ, ಯಾವ ರೀತಿ ಆಟ ಆಡ್ತಾರೆ, ಯಾವ ರೀತಿ ಟಾಸ್ಕ್ನಲ್ಲಿ ಪರ್ಫಾರ್ಮ್ ಮಾಡ್ತಾರೆ ಕಾದು ನೋಡಬೇಕು. ಪಾಪ ಹನುಮಂತನಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಅಭಿಮಾನಿಗಳು ಸಹ ಬಯಸ್ತಾ ಇರುವಂಥದ್ದು. ನೋಡಬೇಕು ಏನಾಗುತ್ತೆ. ನಿಜಕ್ಕೂ ಕೂಡ ಉಗ್ರಂ ಮಂಜು ಶಿಕ್ಷೆ ಏನಾದರೂ ಜಾಸ್ತಿ ಕೊಡ್ತಾರಾ ಹನುಮಂತನಿಗೆ? ಹನುಮಂತನಿಗೆ ಬೇರೆ ರೇಗಿದ್ದಾರೆ, ಹನುಮಂತ ಕೂಡ ಪಾಪದವನು.